ಹಲೋ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತೊಂದು ಸಿಂಪಲ್ ಆಗಿರುವಂಥ ಡಿನ್ನರ್ ಪ್ರಿಪ್ರೇಷನ್ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. I hope ನಿಮಗೂ ಕೂಡ ಇಷ್ಟ ಆಗ್ಬೋದು. ಅದಕ್ಕಿಂತ ಮುಂಚೆ ನಾನು ಮೀಶೋದಲ್ಲಿ ಒಂದು ಚಿಕ್ಕದು, ಅಂದರೆ ಒಂದು ಸ್ಮಾಲ್ ಸೈಜ್ದು ಸ್ಟೀಲ್ದು ಚಾಪಿಂಗ್ ಬೋರ್ಡ್ ತರಿಸಿದ್ದೆ. ಅದು ತುಂಬಾ ಇಷ್ಟ ಆಯಿತು ನನಗೆ. ಚಪಾತಿ ಹೊಸೋದಕ್ಕೆ ಅದಕ್ಕೆಲ್ಲ ತುಂಬಾ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಅದು ಚಿಕ್ಕದ್ರಲ್ಲಿ ಆಗ್ತಿರ್ಲಿಲ್ಲ, ಅದಕ್ಕೆ ಇದನ್ನ ದೊಡ್ಡದು ತರಿಸಿದ್ದೆ. ಬಟ್ ಅದು ಸ್ವಲ್ಪ ಬೆಂಡಾಗ್ಬಿಟ್ಟಿದೆ. ಸೊ ಅದರಿಂದ ನಾನು ತುಂಬಾ ಇಷ್ಟ ಆಯಿತು, ಬಟ್ ಕ್ವಾಲಿಟಿ ಏನು ಅಷ್ಟು ಚೆನ್ನಾಗಿಲ್ಲ. ಸೊ ನೋಡಿ, ಇಷ್ಟು ಡಿಫ್ರೆನ್ಸ್ ಇರುತ್ತೆ. ಇದ್ರಲ್ಲಿ ಚಪಾತಿ ಹೊಸಿಬೋದು, ಆಮೇಲೆ ರೊಟ್ಟಿ ಎಲ್ಲ ಹೊಸ್ಕೊಳ್ಬೋದು. ಸ್ಟ್ಯಾಂಡ್ ಥರ ತುಂಬಾ ಚೆನ್ನಾಗಿರುತ್ತೆ. ಕೌಂಟರ್ ಟಾಪ್ ಬೇಗ ಗಲೀಜಾಗಲ್ಲ ಅನ್ನೋಕ್ಕೋಸ್ಕರ ತರಿಸಿದೆ. ಬಟ್ ಅದು ತುಂಬ ಸೊಟ್ಟ ಬಂದಿತ್ತು, ಆಮೇಲೆ ಪ್ರೆಸ್ ಮಾಡಿದ್ರೆ ಅಲ್ಲಾಡ್ತಿತ್ತು, ಅದಕ್ಕೆ ರಿಟರ್ನ್ ಆಗ್ತೆ. ಅದೇ ದಿನಾನೇ ಇದು ಕೂಡ ಬುಕ್ ಮಾಡಿದ್ದೆ ನಾನು. ಅಂದರೆ ನನ್ನ ಶೆಲ್ಫಲ್ಲಿ ಸ್ವಲ್ಪ ಖಾಲಿ ಇದೆ, ಅಂದರೆ ಒಂದೊಂದು ಕೆ ಜಿ ಅಷ್ಟು ಸ್ಟೋರೇಜ್ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ಬಾಕ್ಸ್ ಬೇಕು ಅಂತ. ಇದ್ರ ರಿವ್ಯೂಸ್ ತುಂಬಾ ಚೆನ್ನಾಗಿತ್ತು. ಸೊ ಬಟ್ ನನಗೆ ಸ್ಪೇಸ್ ತುಂಬಾ ಆಕ್ಯುಪೈ ಮಾಡ್ತಿತ್ತು, ಯಾಕಂದರೆ ಅದು ತುಂಬ ಒಂಥರ ಮೊಟ್ಟೆ ಥರ ಶೇಪ್ ಇದೆ. ಅದರಿಂದ ಸ್ಪೇಸ್ ಇದು ನಾಲ್ಕಷ್ಟಿಟ್ಟರೆ ನನ್ನ ಇಡುವಂಥ ಆರ್ಗನೈಸರ್ ಏನಿದೆ ಅದು ತುಂಬಾ ಫಿಲ್ ಆಗ್ತಿತ್ತು. ಬಟ್ ನೋಡೋದಕ್ಕೂ ಕೂಡ ಅಷ್ಟೊಂದೇನು ನನಗೆ ಲುಕ್ ಅಂತ ಅನಿಸಿಲ್ಲ. ಬಟ್ ಓಕೆ ಓಕೆ ತೊಗೊಳ್ಬೋದು. ಕ್ವಾಂಟಿಟಿ ವೈಸ್ ಬಂದ್ಬಿಟ್ಟು one K G hundred grams ಅಷ್ಟು ಇಡಿಸುತ್ತೆ. ಸೊ ಇದನ್ನು ಕೂಡ ನನಗೆ ಇಷ್ಟ ಆಗಲಿಲ್ಲ, ಅದರಿಂದ ಇದನ್ನು ಕೂಡ ರಿಟರ್ನ್ ಮಾಡಿದೆ. ನಾನು ನಿಮ್ಗೆ ಇದನ್ನ ಆಲ್ರೆಡಿ ನಾನು ಇದನ್ನ ಆರ್ಗನೈಸ್ ಮಾಡಿದ್ದೆ, ಬಟ್ ಇಷ್ಟ ಆಗಿರಲಿಲ್ಲ. ಒಂದು ಕ್ಲಿಪ್ ತೊಗೋಬೇಕಾಯ್ತು, ನನಗೆ ಡಿಸಪಾಯಿಂಟ್ ಆಯ್ತಲ್ಲ, ಅದಕ್ಕೋಸ್ಕರ ನಾನು ಯಾವುದೇ ಕ್ಲಿಪ್ ತೊಗೊಂಡಿಲ್ಲ. ಇದು ಯೂಸ್ ಮಾಡೋದು ಕೂಡ ತುಂಬಾನೇ ಈಸಿ. ನೀವು ಬೇಳೆ ಏನಾದರೂ ಹಾಕಿದ್ರೆ ಈ ಥರ ಓಪನ್ ಮಾಡಿಬಿಟ್ಟು ಅದರಿಂದನೇ ತೊಗೋಬೋದು. ಕ್ಯಾಪ್ ತೆಗಿಬೇಕು ಅಂತ ಏನು ಆಪ್ಷನ್ ಏನೂ ಇಲ್ಲ, ಈ ಥರ ಆಪ್ಷನ್ ಕೊಟ್ಟಿದ್ದಾರೆ, ಚೆನ್ನಾಗಿದೆ. ಬಟ್ ನನಗೆ ಯಾಕೋ ಸ್ಪೇಸ್ ಅಷ್ಟು ಚೆನ್ನಾಗಿ ಇಷ್ಟ ಆಗಿರಲಿಲ್ಲ. ಸೊ ಅದಕ್ಕೋಸ್ಕರ ಎರಡನ್ನೂ ಕೂಡ ನಾನು ರಿಟರ್ನ್ ಹಾಕ್ಬೇಕಾಯ್ತು. ಅದಾದಮೇಲೆ ನೈಟ್ ಊಟಕ್ಕೆ ಅಂತ ಅಂದ್ಬಿಟ್ಟು ಚಿಲ್ಕವರೆ ಸೊಪ್ಪು, ಸೊಪ್ಪು ಸಾರು ಅನ್ಬೋದು. ನಾನೊಂದು ಸ್ವಲ್ಪ ಡಿಫ್ರೆಂಟಾಗಿ ತೋರಿಸ್ತಾ ಇದ್ದೀನಿ, ಡೆಫಿನೆಟಾಗಿ ಟ್ರೈ ಮಾಡಿ. ಮನೇಲಿ ಪ್ರತಿದಿನ ನಾವು ಅಡುಗೆ ಮಾಡ್ತಾನೆ ಇರ್ತೀವಿ. ಸೊ ಏನೇ ಮಾಡಿದ್ರು ಕೂಡ ಅದೇ ಸಾರ ಅದೇ ಸಾರ ಅಂತ ಹೇಳ್ತಾ ಇರ್ತಾರೆ. ಸೊ ಇವತ್ತು ಪಲಾವ, ಇವತ್ತು ಮಸೊಪ್ಪ, ಇವತ್ತು ಬಸ್ಸಾರ ಅಂತ ಹೇಳ್ತಿರ್ತಾರೆ. ಅದೇ ನಾವು ಮಾಡೋ ಮಸೊಪ್ಪಲ್ಲೇ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಹೇಳ್ಕೊಡ್ತಾ ಇದ್ದೀನಿ, ಟ್ರೈ ಮಾಡಿ, ಇಷ್ಟ ಆಗ್ಬೋದು ನಿಮಗೂ ಕೂಡ. ಸೊಪ್ಪನ್ನ ಚಿನ್ನ ಕ್ಲೀನಾಗಿ ಬಿಡಿಸ್ಬಿಟ್ಟು ವಾಶ್ ಮಾಡಿ ಕಟ್ ಮಾಡ್ಕೊಂಡಿದ್ದೀನಿ. ವಾಶ್ ಮಾಡಿ ಕಟ್ ಮಾಡ್ಕೋಬೇಕು, ಕಟ್ ಮಾಡಿ ವಾಶ್ ಮಾಡಬಾರ್ದು. ಸೊ ಫಸ್ಟ್ ಆಮೇಲೆ ಒಂದು ಕುಕ್ಕರಲ್ಲಿ ಮಾಡ್ತಿರೋದ್ರಿಂದ ಕುಕ್ಕರ್ಗೆ ಒಣಮೆಣ್ಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ ಇಷ್ಟನ್ನ ಸೇರಿಸ್ಕೊಂಡು ಒಂದು ಸ್ವಲ್ಪ ನೀಟಾಗಿ ಫ್ರೈ ಮಾಡಿ ಆದಮೇಲೆ ಒಂದು ಚಿಕ್ಕ ಕಪ್ಪಷ್ಟು ಬೇಳೆನೂ ಇದಕ್ಕೆ ಜಾಸ್ತಿ ಬೇಕಾಗಿಲ್ಲ. ಪ್ರತಿ ಸತಿನೂ ಒಂದೇ ಥರ ಟ್ರೈ ಮಾಡ್ತಿರ್ತೀರ, ಮನೇಲಿರೋರ್ಗೂ ಕೂಡ ಬೋರ್ ಆಗುತ್ತೆ, ನಮಗೂ ಕೂಡ ಬೋರ್ ಆಗುತ್ತೆ. ಒಂದು ಸತಿ ಡಿಫ್ರೆಂಟಾಗಿ ಟ್ರೈ ಮಾಡಿ. ಸೊ ಒಂದು ಒಂದು ಕಪ್ಪಷ್ಟು ಚಿಕ್ಕ ಕಪ್ಪಷ್ಟು ಬೇಳೆ ಹಾಕ್ಕೊಂಡು ಸ್ವಲ್ಪ ಲೈಟಾಗಿ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಎರಡು ಟೊಮೊಟೊನ ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಎರಡು ಟೊಮೊಟೊ ಅಂದರೆ ಪರ್ಫೆಕ್ಟಾಗಿ ಆಗುತ್ತೆ. ನಾನು ಫಾರಮ್ ಟೊಮೊಟೊನೇ ಸೇರಿಸಿದ್ದೀನಿ, ಸಾರಿ ನಾಟಿ ಟೊಮೊಟೊ ಸೇರಿಸಿದ್ದೀನಿ. ನಿಮ್ಗೆ ಈ ಟೈಮಲ್ಲೇ ಬೇಕು ಅಂತಂದರೆ ಹುಣಸೆ ಹಣ್ಣನ್ನು ಕೂಡ ಸೇರಿಸ್ಕೊಬೋದು. ನಾನು ಹುಣಸೆ ಹಣ್ಣು ಫ್ಲೇವರ್ ನನಗೆ ಅಷ್ಟು ಇಷ್ಟ ಆಗಲ್ಲ, ಸೊ ಅದರಿಂದ ನಾನು ಸೇರಿಸಿಲ್ಲ. ಇದಕ್ಕೆ ಒಂದು ಕಾಲು ಸ್ಪೂನಷ್ಟು ಅರಿಶಿನ ಪೌಡರ್ ಹಾಕ್ಕೊಂಡಿದ್ದೀನಿ. ಇದನ್ನು ಕೂಡ ನೀಟಾಗಿ ಮಿಕ್ಸ್ ಮಾಡಿಕೊಂಡು, ಇದು ಬೇಳೆ ಏನಿದೆಯಲ್ಲ ಅದು ನೀಟಾಗಿ ಫ್ರೈ ಆಗಬೇಕು, ಬ್ರೌನ್ ಕಲರ್ ಬರಬೇಕು ಆ ಥರ ಏನೂ ಇಲ್ಲ. ಒಂದು ಟೂ ಮಿನಿಟ್ಸ್ ಅಷ್ಟು ಅದು ಫ್ರೈ ಆದರೆ ಸಾಕಾಗುತ್ತೆ. ಇಲ್ಲ ಅಂದರೆ ಫ್ಲೇವರ್ ತುಂಬ ಚೆನ್ನಾಗಿ ಚೇಂಜ್ ಆಗಿಬಿಡುತ್ತೆ. ಅದರಿಂದ ಸೊಪ್ಪು ಸಾರಾಗಿ ಬೇರೆ ಥರನೇ ಫ್ಲೇವರ್ ಬರುತ್ತೆ. ಅದೇನು ಚೆನ್ನಾಗಿರಲ್ಲ ಅಂತೆಲ್ಲ, ಚೆನ್ನಾಗಿರುತ್ತೆ, ಬಟ್ ಫ್ಲೇವರ್ ಚೇಂಜ್ ಮಾಡೋದು ಬೇಡ ಅಂತ ನಾವು ಕಟ್ ಮಾಡಿ ಇಟ್ಕೊಂಡಿರುವಂಥ ಚಿಲ್ಕವರೆ ಸಾರು ಸಾರಿ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ನೀವು ಯಾವ ಸೊಪ್ಪು ಬೇಕಾದರೂ ಹಾಕ್ಕೊಳ್ಬೋದು ಇದಕ್ಕೆ. ಅಂದರೆ ಸ್ವಲ್ಪ ಡಿಫ್ರೆಂಟಾಗಿ ಟ್ರೈ ಮಾಡಿ, ಮ ಅಂದರೆ ಮಿಕ್ಸ್ ಸೊಪ್ಪು ಮಾಡಿ, ಆಮೇಲೆ ಪಾಲಕ್ ಮಾಡಿ, ಮೆಂತ್ಯ ಮಾಡ್ಬೋದು ಅಂದ್ಕೊಳ್ತೀನಿ. ಒಂದು ಸ್ವಲ್ಪ ಕಹಿ ಇರೋ ಸೊಪ್ಪಾದರೆ ಮೆಂತ್ಯ ಬೇಡ ಅಂತ ಅಂದ್ಕೊಳ್ತೀನಿ. ಪಾಲಕ್ಕು, ಮಿಕ್ಸ್ ಸೊಪ್ಪು ಎಲ್ಲನೂ ಕೂಡ ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ, ನಿಮ್ಗೆ ಇಷ್ಟ ಆದರೆ ಕಂಟಿನ್ಯೂ ಮಾಡಿ. ಸೊಪ್ಪು ಹಾಕಿದ್ಮೇಲೆ ನಾವು ಎಷ್ಟೇ ಸೊಪ್ಪು ಹಾಕಿದ್ರು ಅದು ಒಂದು ಸ್ವಲ್ಪ ಕಾಲು ಭಾಗ ಆಗ್ಬಿಟ್ಟಿರುತ್ತೆ. ಫುಲ್ ತುಂಬಿದ್ರೂ ಒಂದು ಕಾಲು ಭಾಗ ಆಗುತ್ತೆ ಫ್ರೈ ಆಗೋಷ್ಟರಲ್ಲಿ. ಸೊಪ್ಪು ಕೂಡ ಅಷ್ಟೇ ಚೆನ್ನಾಗಿ ಫ್ರೈ ಆಡ್ ಫ್ರೈ ಆಗಬೇಕು ಅಂತ ಏನೂ ಇಲ್ಲ, ಸ್ವಲ್ಪ ಲೈಟಾಗಿ ಈ ಥರ ಒಂದು ಹೊಂದ್ಕೊಳ್ಳುತ್ತಲ್ಲ ಆ ಕನ್ಸಿಸ್ಟೆನ್ಸಿಗೆ ಬಂದರೆ ಸಾಕಾಗುತ್ತೆ. ಇವಾಗ ಪರ್ಫೆಕ್ಟ್ ಆಗಿದೆ. ಇವಾಗ ಒಂದು ಸ್ವಲ್ಪ ಮಸಾಲೆ ಸೇರಿಸ್ಕೊಳ್ಳೋಣ. ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತಿರೋದ್ರಿಂದ ಒಂದು ಅರ್ಧ ಸ್ಪೂನಷ್ಟು ಧನಿಯಾ ಪೌಡರು, ಒಂದು ಅರ್ಧ ಸ್ಪೂನಷ್ಟು ಖಾರದ ಪುಡಿ. ಯಾಕಂದರೆ ಹಸಿಮೆಣ್ಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ ಎರಡು ಕೂಡ ಸೇರಿಸಿದ್ವಿ. ಇದೊಂದು ಫ್ಲ ಫ್ಲೇವರ್ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಕೊಡೋಣ ಅನ್ನೋಕ್ಕೋಸ್ಕರ ಈ ಥರ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ಸೊ ನಾನು ಪ್ರತಿ ಸತಿ ಮಾಡ್ತಾ ಇದ್ದೀನಿ, ನಾನು ವಿಡಿಯೋದಲ್ಲಿ ಶೇರ್ ಮಾಡ್ತಿರೋದು ಬಂತು ಇದೇ ಫಸ್ಟ್ ಟೈಮು. ಸ್ವಲ್ಪ ಕೆಲಸ ಅಂತ ಅನಿಸುತ್ತೆ, ಬಟ್ ಟೇಸ್ಟ್ ಮಾತ್ರ ಡಿಫ್ರೆಂಟ್ ಆಗಿರುತ್ತೆ. ಒಂದ್ಸತಿ ಮಿಸ್ ಮಾಡದೆ ಟ್ರೈ ಮಾಡಿ. ಸೊ ಈ ಥರ ಫ್ರೈ ಮಾಡ್ಕೊಂಡಿದ್ದಾದ್ಮೇಲೆ ಅದು ಕೂಡ ಧನಿಯಾ ಪುಡಿ, ಖಾರದ ಪುಡಿ ಏನು ಹಾಕಿರ್ತೀವಲ್ಲ ಅದು ಕೂಡ ಹಸಿ ಸ್ಮೆಲ್ ಹೋಗೋವರೆಗೂ ಫ್ರೈ ಮಾಡಿ ಒಂದು ಮಿನಿಟ್ವರೆಗೂ ನಾವು ನೀರನ್ನ ಸೇರಿಸ್ಕೋಬೇಕು. ನೀರು ಇಲ್ಲಿ ಆಪ್ಷನ್ ಅಂದರೆ ಯಾವ ಥರ ಅಂದರೆ ಜಾಸ್ತಿ ನೀರು ಹಾಕೋ ಅವಶ್ಯಕತೆ ಇಲ್ಲ, ಆಮೇಲೆ ಬೇಕಾದರೆ ನೀವು ಸೇರಿಸ್ಕೊಳ್ಬೋದು. ಇಲ್ಲಿ ಮುಳುಗೋವಷ್ಟು, ಸೊಪ್ಪೇನು ಮುಳುಗೋವಷ್ಟು ಮಾತ್ರ ಇದನ್ನ ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡು ನಿಮಗೆ ಎರಡು ವಿಸಿಲ್ ತೊಗೊಂಡ್ರೆ ಸಾಕಾಗುತ್ತೆ. ಯಾಕಂದರೆ ನಾವಿಲ್ಲಿ ಬೇಳೆ ಏನು ಜಾಸ್ತಿ ಹಾಕಿಲ್ಲ, ಒಂದು ಚಿಕ್ಕ ಕಪ್ಪಷ್ಟು ಹಾಕಿರೋದ್ರಿಂದ ಜಾಸ್ತಿ ವಿಸಿಲ್ ತೊಗೊಳ್ಳೋ ಅವಶ್ಯಕತೆ ಇಲ್ಲ. ಸೊಪ್ಪು ಬೇಗನೆ ಬೇಯುತ್ತೆ, ಅದರಿಂದ ಒಂದು ಎರಡು ವಿಸಿಲ್ ತೊಗೊಂಡ್ರೆ ಸಾಕಾಗುತ್ತೆ. ಸೊ ಮನೇಲಂತೂ ಪ್ರತಿ ಸತಿನೂ ಅದೇ ಸಾರ ಅದೇ ಥರ ಬೋರ್ ಹೊಡಿತಾ ಇದೆ ಅಂತಂದರೆ ನೀವು ಡೆಫಿನೆಟಾಗಿ ಒಂದ್ಸತಿ ಟ್ರೈ ಮಾಡಲೇಬೋದು ಈ ಸಾರಿನ. ತುಂಬಾ ಚೆನ್ನಾಗಿ ಅನಿಸುತ್ತೆ, ಬೇಳೆನೂ ಕೂಡ ಕಮ್ಮಿ ಹಿಡಿಯುತ್ತೆ. ಜಾಸ್ತಿ ಸ್ವಲ್ಪ ಫ್ರೈ ಮಾಡೋ ಟೈಮ್ ಅನಿಸುತ್ತೆ ಅಷ್ಟೇ. ಅಷ್ಟರಲ್ಲಿ ನಾನು ವಿಸಿಲ್ ಇಟ್ಟಾದಮೇಲೆ ಟೈಮ್ ವೇಸ್ಟ್ ಮಾಡೋದು ಬೇಡ ಅಂತ ಅಂದ್ಬಿಟ್ಟು ಒಗ್ಗರಣೆ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಆಮೇಲೆ ಬಿಸಿ ಮಾಡಿ ಒಗ್ಗರಣೆನ ಸೇರಿಸ್ಕೊಬೋದು. ಸಿಂಪಲ್ ಒಗ್ಗರಣೆ ಇದು ಬಂದ್ಬಿಟ್ಟು ಸಾಸಿವೆ, ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು. ಸೊ ನೀವು ಬೇಕು ಅಂದರೆ ಈ ಟೈಮಲ್ಲಿ ಒಣಮೆಣ್ಸಿನ್ಕಾಯಿ ಸೇರಿಸ್ಕೊಬೋದು. ನಾನು ಆಲ್ರೆಡಿ ಹಾಕಿದ್ದೀವಲ್ಲ ಅದರಲ್ಲಿ, ಬೇಡ ಅಂತ ಅಂದ್ಬಿಟ್ಟು ಸೇರಿಸಲಿಲ್ಲ. ಸೊ ಉದ್ದುದ್ದು ಕಟ್ ಮಾಡಿ ಇಟ್ಕೊಂಡಿರುವಂಥ ಈರುಳ್ಳಿನ ಸೇರಿಸ್ಕೊಳ್ತಾ ಇದ್ದೀನಿ. ನಿಮಗೆ ಫ್ಲೇವರ್ ಇಷ್ಟ ಆದರೆ ಜೀರಿಗೆ ಪೌಡರ್ ಕೂಡ ಸೇರಿಸ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಒಗ್ಗರಣೆನ ರೆಡಿ ಮಾಡ್ಕೊಂಡಿದ್ದಾಯಿತು. ಅಷ್ಟರಲ್ಲಿ ವಿಸಿಲ್ ಕೂಡ ಹೋಗಿತ್ತು. ಈಗ ನೋಡ್ತಾ ಇರ್ಬೋದು, ನೋಡ್ ನೋಡ್ತಾ ಇದ್ರೆ ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ ಈ ಸಾರು. ಡೆಫಿನೆಟಾಗಿ ಒಂದ್ಸತಿ ಟ್ರೈ ಮಾಡಿಬಿಟ್ಟು ಟ್ರೈ ಮಾಡಿದೆ ನನ್ನ ಕಮೆಂಟ್ಸಲ್ಲಿ ಬಂದು ಹೇಳೋದನ್ನು ಮರಿಬೇಡಿ. ಸೊ ಈ ಥರ ನೀಟಾಗಿ ಸ್ಮ್ಯಾಶ್ ಮಾಡ್ಕೊಳ್ಳೋದು. ನೀವು ಬೇಕು ಅಂದರೆ ಮಿಕ್ಸಿಗೆ ಕೂಡ ಹಾಕ್ಕೋಬೋದು. ಸ್ವಲ್ಪ ಸೊಪ್ಪು ಸೊಪ್ಪು ಥರ ಇದ್ದರೆ ಚೆನ್ನಾಗಿರುತ್ತೆ ಅನ್ನೋರು ಆ ಥರ ಯಾವ ಥರ ಕನ್ಸಿಸ್ಟೆನ್ಸಿ ಬೇಕೋ ನಿಮ್ಗೆ ಆ ಥರ ಕನ್ಸಿಸ್ಟೆನ್ಸಿಲಿ ಇದನ್ನು ಸ್ಮ್ಯಾಶ್ ಥರ ಮಾಡ್ಕೊಬೋದು. ನನಗೊಂದು ಸ್ವಲ್ಪ ಸೆಮಿ ಆಗಿರಬೇಕು ನೋಡಿ, ಈ ಥರ ಮಾಡ್ಕೊಂಡಿದ್ದೀನಿ ನಾನು. ನೀಟಾಗಿ ಸ್ಮ್ಯಾಶ್ ಮಾಡಿಕೊಂಡ್ರೆ ಈ ಥರ ಆಗುತ್ತೆ.
ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಂಡು ಸೇರಿಸ್ಕೊಳ್ಳೋಣ. ಉಪ್ಪು ಸೇರಿಸಾದ್ಮೇಲೆ ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ನಮ್ಮ ಸೂಪರ್ ಆಗಿರುವಂಥ ಸಾರು ರೆಡಿ ಆಗುತ್ತೆ. ನಾವು ಫಸ್ಟೇ ನಾವು ಒಗ್ಗರಣೆ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಫಸ್ಟ್ ಇದನ್ನು ಸೌ ಸ್ಟವ್ ಮೇಲೆ ಇಟ್ಬಿಟ್ಟು ಒಗ್ಗರಣೆ ಇದು ಆನಿಯನ್ಸ್ ಏನಿದೆಯಲ್ಲ ಒಂದು ಸ್ವಲ್ಪ ಬ್ರೌನ್ ಕಲರಲ್ಲಿ ಫ್ರೈ ಆಗಬೇಕು ಒಗ್ಗರಣೆ. ಅವಾಗಲೇ ಒಗ್ಗರಣೆ ಮಾಡಿದಾಗ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಸೊ ನಾವಿವಾಗ ಕುದಿಯೋಕೆ ಇಟ್ಕೊಂಡಿರುವಂಥ ಸಾರಿಗೆ ಒಗ್ಗರಣೆನೇ ಸೇರಿಸ್ಕೊಂಡ್ಬಿಟ್ರೆ ತುಂಬ ತುಂಬ ಟೇಸ್ಟಿಯಾಗಿರುವಂಥ ಸಾರು ರೆಡಿ ಆಗುತ್ತೆ. ಖಂಡಿತ ಒಂದ್ಸತಿ ಟ್ರೈ ಮಾಡ್ತೀರಾ ಅಂತಾನೆ ಭಾವಿಸ್ತೀನಿ. ಸ್ವಲ್ಪ ಕೆಲಸ ಅನಿಸ್ಬೋದು, ಯಾಕೆ ಅಂತಂದರೆ ಫ್ರೈ ಮಾಡಿ ಮತ್ತು ನೀರು ಮಾ ನೀರು ಹಾಕೋದು. ನಾವು ಯೂಶ್ವಲಿ ಏನು ಮಾಡ್ತೀವಿ, ಬೇಳೆ, ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ, ಹುಣಸೆಹಣ್ಣು ಎಲ್ಲನೂ ಕೂಡ ಸೇರಿಸ್ಬಿಟ್ಟು ಕಾಯಿ ತುರಿ, ನೀವು ಬೇಕು ಅಂದರೆ ಕಾಯಿ ತುರಿನೂ ಕೂಡ ಸೇರಿಸ್ಕೊಂಬೋದು, ತುಂಬಾ ಟೇಸ್ಟಿಯಾಗಿರುತ್ತೆ. ನೋಡ್ತಿರ್ಬೋದು ಸಾರು ಎಷ್ಟು ಚೆನ್ನಾಗಿದೆ ಅಂತನ್ಬಿಟ್ಟು. ಬೇಳೆನೂ ಜಾಸ್ತಿ ಹಾಕಿಲ್ಲ, ಸೊಪ್ಪು ಜಾಸ್ತಿ ಹಾಕಿಲ್ಲ, ಮೀಡಿಯಮ್ ಆಗಿ ಒಂದು ಫೋರ್ ಮೆಂಬರ್ಸ್ಗೆ ತುಂಬಾ ಚೆನ್ನಾಗಿ ಪರ್ಫೆಕ್ಟಾಗಿ ಸರಿ ಹೋಗುತ್ತೆ. ತುಂಬಾ ಚೆನ್ನಾಗಿ ಬಂದಿದೆ ಸಾರಂತೂ. ಮಿಸ್ ಮಾಡದೆ ಟ್ರೈ ಮಾಡಿ, ಟೇಸ್ಟ್ ಅಂತೂ ಡೆಫಿನೆಟಾಗಿ ಕಮೆಂಟ್ ಮಾಡೋದಂತೂ ಮರಿಬೇಡಿ. ಸೊ ಈ ಸಾರನ್ನ ನೀವು ಮುದ್ದೆ ಜೊತೆಗೆ ತಿಂತಿದ್ರೆ ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾನಿವತ್ತು ಡಿನ್ನರ್ಗೆ ಮುದ್ದೆನ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಸಿಂಪಲಾಗಿ ಮುದ್ದೆ, ನಾನು ಎರಡೇ ಮುದ್ದೆ ಮಾಡೋದು. ಸೊ ಇವತ್ತೇನು ರೈಸ್ ಲೆಫ್ಟ್ ಓವರ್ ರೈಸ್ ಇದ್ದರೆ ಹಾಕ್ಕೊಳ್ತೀನಿ, ಇಲ್ಲ ಇರಲಿಲ್ಲ ಅದಕ್ಕೆ ನಾನು ಮೇಲ್ಗಡೆ ಬರೀ ಹಿಟ್ಟು ಜೊತೆಗೇನೆ ಮುದ್ದೆ ಮಾಡ್ತಾ ಇದ್ದೀನಿ. ಯಾಕಂದ್ರೆ ರೈಸ್ ಹಾಕೊಳ್ಳೋದ್ರಿಂದ ಮುದ್ದೆ ಏನಾಗುತ್ತೆ ಅಂದರೆ ಗಂಟು ಕಟ್ಟಲ್ಲ. ಈ ಥರ ಮಾಡೋದ್ರಿಂದ ಒಂದು ಸ್ವಲ್ಪ ಜಾಸ್ತಿ ಕೈಗೆ ಕೆಲಸ ಆಗುತ್ತೆ, ಅದರಿಂದ. ಸೊ ಮುದ್ದೆ ಅಂತೂ ರೆಡಿ ಆಯಿತು. ಈಗ ಮುದ್ದೆ ಮಾಡ್ಕೊಳ್ಳೋಣ. ಜಾಸ್ತಿ ತಿರುಗಿಸ್ಬೇಕು ಈ ಥರ ಮುದ್ದೆ ಮಾಡಬೇಕಾದ್ರೆ. ಅದೇ ಒಂದು ಎರಡು ಸ್ಪೂನಷ್ಟು ರೈಸ್ ಹಾಕೊಂಡ್ಬಿಟ್ರೆ ನಮಗೆ ಗಂಟಾಗುತ್ತೆ ಅನ್ನೋ ಚಿಂತೆನೇ ಇರಲಿಲ್ಲ, ಸಾಫ್ಟಾಗಿ ತುಂಬ ಚೆನ್ನಾಗಿ ರೆಡಿ ಆಗುತ್ತೆ. ಸೊ ಫೈನಲಿ ನಮ್ಮ ಮುದ್ದೆ ಅಂತೂ ರೆಡಿ ಆಯಿತು. ಇವತ್ತು ಮಾಡಿರೋವಂಥ ಸೂಪರ್ ಆಗಿರೋಂಥ ಹೆಲ್ದಿ ಫುಡ್ಡು ಸ್ವಲ್ಪ ಡಿಫ್ರೆಂಟ್ ಆಗಂತೂ ಟ್ರೈ ಮಾಡಿದ್ದೀನಿ. ನೀವು ಕೂಡ ಟ್ರೈ ಮಾಡಿ, ಇಷ್ಟ ಆದರೆ ಕಮೆಂಟ್ ಮಾಡಿ. ಸೊ ಒಂದು ಮುದ್ದೆ ಮಾಡ್ಕೊಂಡಿದ್ದಾದಮೇಲೆ ಜೊತೆಗೆ ಕುಕುಂಬರ್ ತಿಂತೀವಿ. ಕುಕುಂಬರ್, ಕ್ಯಾರೆಟ್ ಒಂದೊಂದು ದಿವಸ ಆ ಥರ ಅಭ್ಯಾಸ ಮಾಡ್ಕೊಂಡಿದ್ದೀವಿ. ಸೊ ಇದ್ರ ಜೊತೆಗೆ ಪರ್ಫೆಕ್ಟ್ ಆಗಿರುವಂಥ ರಾಗಿ ಮುದ್ದೆ ಮೇಲೆ ಮುದ್ದೆ ಹಾಕ್ಕೊಂಡು ಸೊ ಸೂಪರ್ ಆಗಿರುವಂಥ ಸೊಪ್ಪಿನ ಸಾರು. ನೋಡ್ತಿದ್ರೆ ಗೊತ್ತಾಗುತ್ತೆ ಕೆಲವೊಂದು ಸತಿ ಯಾವ ಥರ ಆಗಿದೆ ಸಾಂಬಾರು ಆಗಿರ್ಬೋದು, ರೈಸ್ ಬಾತ್ ಆಗಿರ್ಬೋದು, ಅದನ್ನೆಲ್ಲ ತುಂಬಾ ಚೆನ್ನಾಗಾಗಿತ್ತು. ನಮಗಂತೂ ತುಂಬಾ ಇಷ್ಟ. ಒಂದೊಂದು ಸತಿ ಈ ಥರ ಮಾಡ್ತಾ ಇರ್ತೀನಿ. ಸೊ ನಿಮಗೂ ಕೂಡ ಇಷ್ಟ ಆಗ್ಬೋದು ಅಂತಾನೆ ಈ ರೆಸಿಪಿನ ನಿಮ್ಮ ಜೊತೆ ಕೂಡ ಶೇರ್ ಮಾಡಿದ್ದೀನಿ. ಮುದ್ದೆ ಮುದ್ದೆ ಜೊತೆ ಸೊಪ್ಪಿನ ಸಾರು ಆಲ್ಮೋಸ್ಟ್ ಎಲ್ಲರಿಗೂ ಫೇವ್ರೇಟ್ ಇದ್ದೇ ಇರುತ್ತೆ. Thank you so much. Try ಮಾಡಿ. Take care. Bye.